ನನ್ನ ಬದುಕಿನ ಮಹತ್ವದ ದಿನ ಇದು. ಯಾಕಾಗಿ ಅಂದರೆ ನನ್ನ ಅಂತರಂಗದ ಕವಿ ಗುರುದ್ವಯರು ಜೊತೆಗೆ ನಾನು ಕೂತ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ನಾಗರಾಜ್ ಬೈರಿ ಸರ್ ಅವ್ರಿಗೆ ಇಲ್ಲಿ ನಾನು ಬಂದು ಕೂರ್ಲಿಕ್ಕೆ ಕಾರಣರಾದಂಥ ಎಲ್ಲ ಮಹನೀಯರಿಗೆ ನನ್ನ ಸಾವಿರದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವರ ಕವಿತೆಗಳನ್ನು ಕೇಳಿ ಬೆಳೆದವನು ನಾನು, ಅವರ ಆರಾಧಕನಾಗಿ ನನ್ನ ಕಾವ್ಯದ ಬದುಕನ್ನು ಕಟ್ಟಿಕೊಂಡವನು. ಇವತ್ತು ಅವ್ರ ಜೊತೆಗೆ ಕೂರುವ ಸಂಭ್ರಮ ಮತ್ತು ತಮ್ಮೆಲ್ಲರ ಸಾಕ್ಷಿಯಾಗಿ ನನ್ನ ಕವಿತೆಗಳನ್ನು ನಾನೇ ಅತ್ಯಂತ ಉತ್ತಮ ಗಾಯಕ ಗಾಯಕಿಯರು ಹಾಡುವಾಗ ಕೇಳುವಂಥ ಒಂದು ಅಮೃತ ಸಮಯ ಬಂದೊದಗಿದ್ದಕ್ಕಾಗಿ ಇದನ್ನು ಒದಗಿಸಿದ ಎಲ್ಲ ಮಹನೀಯರಿಗೆ ನನ್ನ ಸಾವಿರದ ಶರಣನ್ನು ಸಮರ್ಪಿಸಿ ಈ ಕೆರೆಯ ದಡದಲ್ಲಿ ಕುಳಿತೆ ಕವಿತೆಯನ್ನು ನಿಮ್ಮ ಮುಂದೆ ವಾಚಿಸ್ತಾ ಇದ್ದೀನಿ. ನನ್ನೂರು ಮದಗದ ಮಾಸೂರು, ಸರ್ವಜ್ಞ ಕವಿಯ ಊರು. ಅಲ್ಲಿ ಮದಗದ ಕೆರೆ ಇದೆ. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಅದು ನನ್ನೂರಿನ ಕೆರೆಯ ಹಾಡು. ಆ ಕೆರೆಯ ದಡದಲ್ಲಿ ಕುಳಿತಾಗ ಬಂದಂಥ ಅಥವಾ ಪಡಿಮೂಡಿದಂಥ ಕವಿತೆ ಇದು. ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಹೇಳ್ತಾ ಇದ್ರು, ಕೆರೆಯ ಬಗ್ಗೆ ಹೀಗೂ ಕವಿತೆ ಬರೀಬಹುದಾ, ನನಗೆ ದೊಡ್ಡ ಅಚ್ಚರಿ ಆಯಿತು ಈ ಕವಿತೆ ಕೇಳಿದಾಗ ಅಂತ. ಆ ಕವಿತೆಯನ್ನು ನಾನು ಅರ್ಥೈಸ್ಲಿಕ್ಕೆ ಹೋಗಲ್ಲ. ಆ, ನಿಮ್ಮ ನಿಮ್ಮ ಪರಿ ಗ್ರಹಿಕೆಯ ಮಾನದಂಡಕ್ಕೆ ಬಿಟ್ಟು ನಾನು ಕವಿತೆಯನ್ನು ಓದ್ತೀನಿ. ಕೆರೆಯ ದಡದಲ್ಲಿ ಕುಳಿತೆ, ಕೆರೆಯ ದಡದಲ್ಲಿ ಕುಳಿತೆ, ತೇಲಿ ಬಂದಿತು ಕವಿತೆ, ಭಾವದಲೆಗಳ ಮೇಲೆ ತೋರಿ ತಂಪಿನ ಲೀಲೆ, ಕಂಪಿನೊಡನಾಟದಲ್ಲಿ ಜೀವವಾವರಿಸುತ್ತಲೇ ಕಮಲ ದಳದಳ ಹೃದಯ ಕೇಳಿ ಕವಿ ಸಮಯ, ಕಪ್ಪು ಹಲಗೆಯ ತುಂಬಿ ಮಿಂಚಿನಕ್ಷರ ಮೀನು, ಒಮ್ಮೆ ಚಿಮ್ಮುತ ಹೊಳಹು ಹಾಡಿ ಒರೆದಿರಲು, ಜೊಂಡು ಹುಲ್ಲಿನ ಬೆರಳು ಮೀಟಿ ಕೆರೆ ವೀಣೆಯೇನು, ಜಲಲಿಪಿಯ ಹಗುರ ಹುಳು ಆಡಿ ಬರೆದಿರಲು, ಮೀಂಗುಲಿಗ ಬಾನಾಡಿ ಮತ್ಸ್ಯದ ಧ್ಯಾನದಲ್ಲಿ ಆಳದಕ್ಷರ ಹಿಡಿದು ಪಡೆವುದನ್ನು ಕಲಿಸೆ, ತಲೆ ಕೆಳಗು ಮರದಲ್ಲಿ ಕೋತಿ ತಾನೇರುತ್ತಲಿ ಬದುಕಿನರ್ಥಕ್ಕೆ ಬೇರೆ ತರ್ಕಕ್ಕೆ ಇಳಿಸೆ, ಗಗನಗನ್ನಡಿಯಾಗಿ ಕಾವ್ಯವಾಯಿತು ಕೆರೆಯೇ, ತನ್ನೊಡಲ ರನ್ನ ರಸ ರವಿವದನ ತೋರಿ, ಗಗನಗನ್ನಡಿಯಾಗಿ ಕಾವ್ಯವಾಯಿತು ಕೆರೆಯೇ, ತನ್ನೊಡಲ ರನ್ನ ರಸ ರವಿವದನ ತೋರಿ, ಚುಕ್ಕೆ ಪತ್ತಲ ಒಟ್ಟು ತಾಯಿಯಾಯಿತು ಕೆರೆಯೇ, ಚುಕ್ಕೆ ಪತ್ತಲ ಒಟ್ಟು ತಾಯಿಯಾಯಿತು ಕೆರೆಯೇ, ಶಶಿ ಶಿಶುವನಾಡಿಸುತ್ತ ಎದೆಯನಗೆ ಬೀರಿ, ಶಶಿ ಶಿಶುವನಾಡಿಸುತ್ತ ಎದೆಯನಗೆ ಬೀರಿ. ನಮಸ್ಕಾರ.